NIA National Investigative Agency ಇದನ್ನು ಹಾಸ್ಯಾಸ್ಪದವಾಗಿ ಮಾಡ್ತಾ ಇದ್ದಾರೆ. ಯಾವುದಾದ್ರೂ ಗಂಭೀರವಾದ ಪ್ರಕರಣಗಳಿದ್ದರೆ ಅದನ್ನು ತನಿಖೆ ಮಾಡೋದು ಎಲ್ಲರೂ ಸಹ ಸ್ವಾಗತ ಮಾಡ್ತಾರೆ. NIA ತನಿಖೆ ಮಾಡಬೇಕಾಗಿರೋದು ಮೂಲತಃ ಭಯೋತ್ಪಾದಕರನ್ನು ಮತ್ತು ದೇಶದ್ರೋಹಿಗಳ ವಿಚಾರದಲ್ಲಿ ಮಾಡಬೇಕು. ಇವರು ಮಂಗಳೂರಲ್ಲಿ NIA ಮಾಡಿರೋದು ನೋಡಿದಾಗ ಭಾರತೀಯ ಜನತಾ ಪಾರ್ಟಿಯ ರೌಡಿ ಮೋರ್ಚಾದಲ್ಲಿರ್ತಕ್ಕಂಥ ಸದಸ್ಯರು ಅವ್ರಿಗೆ ಸಂಪೂರ್ಣವಾದ ರಕ್ಷಣೆ ಕೊಡ್ತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದಾರೆ. ಯಾರು ಕೊಲೆ ಆಗಿದ್ದಾರೆ ಅವ್ರ ತಂದೆ ತಾಯಿಗಳಿಗೆ, ಯಾಕಂದರೆ ನಾನು ಈಗಾಗಲೇ ಹೇಳಿದೆ, ಕೊಲೆ ಆಗಿರೋರು, ಕೊಲೆ ಮಾಡಿರೋರು, ಜೈಲಿಗೆ ಹೋಗಿರೋರು, ಇವರೆಲ್ಲ ಪಾತ್ರಧಾರಿಗಳು, ಇವ್ರದ್ದು ಯಾರ್ದು ತಪ್ಪಿಲ್ಲ. ಸೂತ್ರಧಾರಿಗಳಿದ್ದಾರೆ, ಎಲ್ಲೂ ಕಾಣ್ತಾನೆ ಇಲ್ಲ. ಈ ಸೂತ್ರಧಾರಿಗಳನ್ನು ಹಿಡಿದು 2 ದಿವಸ ಜೈಲಲ್ಲಿ ಹಾಕಿದ್ರೆ ಇಡೀ ಕರ್ನಾಟಕ ಶಾಂತಿ ಆಗಿಬಿಡುತ್ತೆ, ಮೊದಲು ಕರಾವಳಿ ಶಾಂತಿ ಆಗುತ್ತೆ. ಇವ್ರಿಗಿಷ್ಟೆಲ್ಲ ಕಾಳಜಿ ಇದ್ದಿದ್ರೆ, ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಅವರ ಕಾರ್ಯಕರ್ತರ ಬಗ್ಗೆ ಕಾಳಜಿ ಇದ್ದಿದ್ರೆ 2016 ಮಾರ್ಚ್ 21 BJPಯ ಬೂತ್ ಮಟ್ಟದ ಕಾರ್ಯಕರ್ತ ವಿನಾಯಕ ಬಾಳಿಗನ ಕೊಲೆ ಆಗುತ್ತೆ. ವಿನಾಯಕ ಬಾಳಿಗನ ಕೊಲೆ ಮಾಡಿರ್ತಕ್ಕಂಥವ್ರು ಯಾರು ಅಂದರೆ ನಮೋ ಬ್ರಿಗೇಡ್ನ ಅಧ್ಯಕ್ಷ ನಮೋ ನರೇಶ್ ಶೆಣೈ. ಕೊಲೆ ಮಾಡಿದ ಹುಡುಗರೆಲ್ಲ ಹಿಂದುಳಿದ ವರ್ಗದವರು. ಈಗ ವಿನಾಯಕ ಬಾಳಿಗ ಒಬ್ಬ BJPಯ ಬೂತ್ ಮಟ್ಟದ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ, ಒಂದೇ ಒಂದು ಕ್ರಿಮಿನಲ್ ಕೇಸ್ ಇಲ್ಲ ಅವ್ರ ಮೇಲೆ. ಅವನ ಕೊಲೆ ಮಾಡಿರೋದು ಯಾರು? ನಮೋ ಬ್ರಿಗೇಡ್ನ ಅಧ್ಯಕ್ಷ, ಅವ್ರ ಹೆಸರು ನರೇಶ್ ಶೆಣೈ ಅಂತ ಹೇಳಿ. ಇವತ್ತು ಸಹ ಬೈಲಲ್ಲಿ ಹೊರಗಡೆ ಇದ್ದಾರೆ. ಪಾಪ ವಿನಾಯಕ್ ಬಾಳಿಗ ಅವರ ಇಡೀ ಕುಟುಂಬ ಇನ್ನೂ RSS BJPಲಿದೆ. ನಾನು ಮಂಗಳೂರಿಗೆ ಹೋದಾಗ ನನ್ನನ್ನು ಬಂದು ಭೇಟಿ ಮಾಡಿ, ಸರ್ ನ್ಯಾಯ ಕೊಡಿಸಿ ಅಂತ ಹೇಳಿ, ಅವ್ರ ಅಕ್ಕ ತಂಗಿದರೆಲ್ಲ. 2016 ಅಂದರೆ 9 ವರ್ಷ ಆಯಿತು, ಇನ್ನೂ ತನಿಖೆ ಆಗ್ತಾ ಇಲ್ಲ. ಅಲ್ಲಿ ಹಿಂದುಳಿದ ವರ್ಗದ ಹುಡುಗರೇ ಎಲ್ಲ ಜೈಲಿಗೆ ಹೋಗಿರೋದು. ಅದನ್ನ ನೋಡಿ ಶಿವು, ಶ್ರೀಕಾಂತ್, ವಿನೀತ್ ಪೂಜಾರಿ, ನಿತೇಶ್ ದೇವಾಡಿಗ ಎಲ್ಲ ಹಿಂದುಳಿದ ವರ್ಗದವರು. ಇವರು ಫುಡ್ ಸೋಲ್ಜರ್ ಅಂತಾರೆ ನೋಡಿ, ಇವ್ರನ್ನ ಉಪಯೋಗಿಸ್ಕೊಂಡು ಒಂದು ರೀತಿಯ ಅವರ ಸ್ವಾರ್ಥಕ್ಕೋಸ್ಕರ ಇವ್ರನ್ನ ಬಳಸ್ಕೊಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೂತ್ರಧಾರಿಗಳು ಯಾರೂ ಸಹ ಜೈಲಿಗೆ ಹೋಗಲ್ಲ.
ಪಾತ್ರಧಾರಿಗಳನ್ನೆಲ್ಲ ಜೈಲಿಗೆ ಕಳಿಸ್ತಾರೆ. ಆ ಥರ ಆಗೋದಿದ್ದರೆ ಈಗ ಸುಪ್ರೀಂ ಕೋರ್ಟಿಂದ ಭಾಳ ಸ್ಪಷ್ಟವಾಗಿ ನಿರ್ದೇಶನ ಇದೆ, ಯಾರು ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಅವ್ರನ್ನ FIR ಮಾಡಬೇಕು ಅಂತ ಹೇಳಿ. ದುರಂತ ಏನು ಅಂದರೆ ಹೈಕೋರ್ಟಲ್ಲಿ ಅವ್ರಿಗೆ ತತ್ಕ್ಷಣವೇ ಬೇಲ್ ಸಿಗುತ್ತೆ, ಅವ್ರ ಮೇಲೆ ಏನೂ ಕ್ರಮ ತೆಗೆಸ್ಕೊಳ್ಬಾರ್ದು ಅಂತ. ಆದರೆ ನಾವು ಈ ಕೇಸ್ನ ಸುಪ್ರೀಂ ಕೋರ್ಟ್ವರೆಗೂ ತೆಗೆದುಕೊಂಡು ಹೋಗ್ತೀವಿ. ಸುಪ್ರೀಂ ಕೋರ್ಟ್ ವಿರುದ್ಧ ಬಂದಾಗ ನಾವು ಸುಪ್ರೀಂ ಕೋರ್ಟಲ್ಲೇ ಕೇಳಬೇಕಾಗುತ್ತೆ. ಅದ್ರ ಜೊತೆಗೆ ಯಾರು ಯಾವಾಗ ತನಿಖೆ ಮಾಡ್ತಾ ಇದ್ದಾರೆ ನೋಡಿ, NIA ತನಿಖೆ ಮಾಡ್ತಕ್ಕಂಥ ಮನುಷ್ಯ ಕೇವಲ ಅವರು ಫಾಜಿಲ್ ಕೊಲೆಯಲ್ಲಿ ಅಪರಾಧಿ, ಅದು ಬಿಟ್ಟರೆ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಅಪರಾಧಗಳು ಹಿಂದೂಗಳ ಮೇಲೆ. ಒಬ್ಬನ ಹೆಸರು ಕೀರ್ತಿ, ಆ ಹುಡುಗ ಕೀರ್ತಿ ಅಂತ ಹೇಳಿ ಹುಡುಗ, ದಲಿತರ ಹುಡುಗ, ಅವನ ಕೊಲೆ, ಆ ಕೇಸಲ್ಲೂ ಕೂಡ ಇವರಿದ್ದಾರೆ. ಅದನ್ನು ಇವರು NIA ತನಿಖೆ ಮಾಡ್ತಾರೆ. ಅದಲ್ಲದೆ ಬಾಕಿ ಎಲ್ಲ ಪ್ರಕರಣಗಳು, ಅದೊಂದು ನೌಶಾದ್ ಅಂತ ಹೇಳಿ, ಅದು ಬಿಟ್ಟರೆ ಇದು ಫಾಜಿಲ್ ಪ್ರಕರಣ ಇರ್ಬೋದು, ಬಾಕಿದೆಲ್ಲ ಹಿಂದೂಗಳ ಮೇಲೆ ಆಗಿರ್ತಕ್ಕಂಥ ಅತ್ಯಾಚಾರಗಳು. NIA ಮಾಡೋದು ಅಂದರೆ ಯಾವ ಮಟ್ಟಕ್ಕೆ ಇವರು ಸ್ವಾರ್ಥಕ್ಕೆ ಉಪಯೋಗಿಸ್ತಾ ಇದ್ದಾರೆ ಅಂತ ನೋಡಿ. ಅದಲ್ಲದೆ ಇದೆಲ್ಲ ಪ್ರತೀಕಾರದ ಕೊಲೆ, ಅವ್ರು ಮಾಡಿದ್ದಾರೆ ನಾವು ಮಾಡಬೇಕು ಅಂತ ಹೇಳಿ. ಆದರೆ ಎಲ್ಲ ಕೊಲೆಗಳು ಆಗಿರ್ತಕ್ಕಂಥದ್ದನ್ನು ಇವರು NIA ಮಾಡ್ತಾರ? ಯಾಕಂದರೆ NIA ಮಾಡಲಿಕ್ಕೆ ಸನ್ಮಾನ್ಯ ಕೇಂದ್ರದ ಗೃಹ ಸಚಿವರು ಅಪ್ಪಣೆ ಕೊಡಬೇಕು. ಕೇಂದ್ರದ ಗೃಹ ಸಚಿವರನ್ನೇ ಸುಪ್ರೀಂ ಕೋರ್ಟು ಗಡಿಪಾರು ಮಾಡಿತ್ತು, 2 ವರ್ಷ ನೀವು ಗುಜರಾತ್ ಒಳಗಡೆ ಹೋಗಂಗಿಲ್ಲ ಅಂಥೇಳಿ ಫೇಕ್ ಎನ್ಕೌಂಟರ್ ಕೇಸಲ್ಲಿ ಅಮಿತ್ ಶಾ ಅವ್ರ ಮೇಲೆ ಕೇಸ್ ಹಾಕಿದ್ರು. ಇವರು ನಮ್ಮ ರಾಜ್ಯದ NIA ಮಾಡೋದು. ಅದರಲ್ಲಿ ಕೆಲವು RSS ನಾಯಕ ಹೇಳಿದ್ರು, ಫಾಜಿಲ್ ಮೇಲೆ ಇದು ಫಾಜಿಲ್ ಕೊಲೆಯಲ್ಲಿ suhas shetty ಹಸ್ತಕ್ಷೇಪ ಇಲ್ಲ ಅಂತ. ಆಗ ಚಾರ್ಜ್ ಶೀಟ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರವೇ, ರೌಡಿ ಶೀಟರ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರವೇ. ಭಾರತೀಯ ಜನತಾ ಪಾರ್ಟಿಯವರೇ ರೌಡಿ ಮೋರ್ಚಾ ಮಾಡಿ ಅದರಲ್ಲಿ ರೌಡಿ ಸದಸ್ಯರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಇದೆಯಲ್ಲ, ಜನಸಾಮಾನ್ಯರಿಗೆ ಕೆಲಸ ಕೊಡಲಿಕ್ಕೆ ರಕ್ಷಣೆ ಕೊಡಲಿಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಆದ್ದರಿಂದ ಇದು ಕೇವಲ ರಾಜಕೀಯ ಪ್ರೇರಿತ, ಅದಲ್ಲದೆ ಕೋಮುವಾದ ಪ್ರೇರಿತವಾದಂಥ ಈ ಒಂದು ತನಿಖೆ ತತ್ಕ್ಷಣ ನಿಲ್ಲಬೇಕು. ಕರ್ನಾಟಕ ರಾಜ್ಯದ ಪೊಲೀಸರು ಬಾಂಬೆ, ದೆಹಲಿ ಬಿಟ್ಟರೆ 3ನೇ ಸ್ಥಾನದಲ್ಲಿ ಅತ್ಯಂತ ದಕ್ಷ ಅಧಿಕಾರಿಗಳಿರ್ತಕ್ಕಂಥದ್ದು, ದಕ್ಷ ಪೊಲೀಸ್ ಆಡಳಿತ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಅಂತ ನಮಗೆಲ್ಲ ಹೆಮ್ಮೆ ಇದೆ.
ಇದು Asianet news network ಪ್ರಸ್ತುತಿ.